ಅರಣ್ಯ ಅತಿಕ್ರಮಣ ಪ್ರದೇಶದಲ್ಲಿ ಕಾನೂನು ತೊಡಕಿನಿಂದ ಮನೆ ಕಟ್ಟಿಕೊಳ್ಳಲು ಆಗದವರಿಗೆ ಪಂಚಾಯಿತಿಗಳ ಯೋಜನೆಯಡಿ ಲಭ್ಯವಿರುವ ಮನೆಗಳನ್ನು ಆದ್ಯತೆಯ ಮೇರೆಗೆ ನೀಡಲು ಸರ್ಕಾರ ಕ್ರಮ ವಹಿಸಿದ್ದು, ಯಾರೂ ಕೂಡ ಅತಿಕ್ರಮಣದಾರರಲ್ಲಿ ಗೊಂದಲ ಸೃಷ್ಟಿಸುವ ಕಾರ್ಯ ಮಾಡಬಾರದು ಎಂದು ಬಿಜೆಪಿ ಜಿಲ್ಲಾ ಮಾಧ್ಯಮ ವಕ್ತಾರ ಸದಾನಂದ ಭಟ್ ಹೇಳಿದರು. ಶಿರಸಿಯ ಪತ್ರಿಕಾ ಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಅರಣ್ಯ ಜಿಲ್ಲೆಯಾಗಿದೆ. ಇಲ್ಲಿ ಸರ್ಕಾರಿ ಜಮೀನು ಪ್ರಮಾಣ ಕಡಿಮೆ. ಅರಣ್ಯ ಅತಿಕ್ರಮಣದಾರರೇ ಹೆಚ್ಚಿರುವ ಇಲ್ಲಿ ಸರ್ಕಾರದ ವಸತಿ ಯೋಜನೆ ಸೌಲಭ್ಯದಿಂದ ದೂರ ಉಳಿದಿದ್ರು. ಗ್ರಾಮೀಣ ಭಾಗದಲ್ಲಿ ಸರ್ಕಾರದ ವಸತಿ ಯೋಜನೆಗಳು ಅನುಷ್ಠಾನವಾಗುತ್ತಿದ್ರು ಅರಣ್ಯ ಅತಿಕ್ರಮಣ ಜಾಗದವರಿಗೆ ಇದರ ಸೌಲಭ್ಯ ಸಿಗ್ತಿರ್ಲಿಲ್ಲ. ಹೀಗಾಗಿ ಹಲವರು ವಸತಿ ಇಲ್ಲದೆ ಕಂಗಾಲಾಗಿದ್ರು. ಪಂಚಾಯಿತಿ ವತಿಯಿಂದ ಮನೆ ನಂಬರ್ ನೀಡಲಾಗಿದೆ, ಕರಸಂಗ್ರಹ ಮಾಡಲಾಗ್ತಿದೆ. ಆದರೆ ಕಾನೂನು ತೊಡಕಿನಿಂದ ವಸತಿ ಯೋಜನೆ ಸೌಲಭ್ಯ ನೀಡಲು ಆಗ್ತಿರ್ಲಿಲ್ಲ. ಆದರೆ ಈಗ ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಮುತುವರ್ಜಿಯಿಂದ ವಸತಿ ಇಲಾಖೆ ಆದೇಶ ಮಾಡಿದ್ದು, ಆ ಪ್ರಕಾರ 2013ಕ್ಕಿಂತ ಪೂರ್ವ ಅರಣ್ಯ ಪ್ರದೇಶದಲ್ಲಿ ಮನೆ ಕಟ್ಟಿಕೊಂಡವರು, ಮನೆ ನಂಬರ್ ಹೊಂದಿರುವವರು, ಪಂಚಾಯಿತಿಗೆ ಕರ ತುಂಬುತ್ತಿರುವವರು ವಿವಿಧ ವಸತಿ ಯೋಜನೆಯ ಫಲ ಪಡೆಯಬಹುದಾಗಿದೆ ಎಂದರು. ಇನ್ನು 2012ರ ಸರ್ಕಾರದ ಆದೇಶದ ಪ್ರಕಾರ ವಸತಿ ಸೌಲಭ್ಯ ಪಡೆಯಲು ನೋಂದಣಾಧಿಕಾರಿ ಕಚೇರಿಯಲ್ಲಿ ನೋಂದಣಿ ಕಡ್ಡಾಯವಾಗಿತ್ತು. ಅದರಿಂದಾಗಿ ಅರಣ್ಯ ಅತಿಕ್ರಮಣದಲ್ಲಿರುವವರು ನೋಂದಣಿಗೆ ಪರದಾಡುವ ಪರಿಸ್ಥಿತಿ ಇತ್ತು. ಆದರೆ ಈಗ ನೋಂದಣಿಯ ಅಗತ್ಯವಿಲ್ಲ. ಭೂಮಿಯ ಹಕ್ಕಿನ ವಿಚಾರ ಹಾಗೂ ವಸತಿ ಯೋಜನೆ ವಿಚಾರಗಳು ಪ್ರತ್ಯೇಕವಾಗಿದ್ದು, ಫಲಾನುಭವಿಗೆ ಸಹಾಯಧನ ನೀಡುವ ಯೋಜನೆ ಇದಾಗಿದೆ. ಯಾರೂ ಗೊಂದಲ ಸೃಷ್ಟಿಸುವ ಕಾರ್ಯ ಮಾಡಬಾರದು, ಆ ಮೂಲಕ ಜನರಿಗೆ ಸೌಲಭ್ಯ ತಪ್ಪಿಸುವ ಕೆಲಸ ಮಾಡಬಾರದೆಂದು ಹೇಳಿದರು.
ಸರ್ಕಾರ ಇವತ್ತು ಸಹಾಯಧನವನ್ನು ನೀಡಿ ನೀವು ಮನೆ ಕಟ್ಟಿಕೊಳ್ಳಿ ಅಂತ ಪ್ರೋತ್ಸಾಹವನ್ನು ನೀಡ್ತಾ ಇರುವಂತಹ ಸಂದರ್ಭದೊಳಗೆ ಈ ಪ್ರಶ್ನೆ ಎತ್ತುವಂತಹ ಔಚಿತ್ಯ ಏನಿದೆ ಅನ್ನುವಂತಹದ್ದು ನಮ್ಮ ಪ್ರಶ್ನೆ. ಜನರಿಗೆ ಸೌಲಭ್ಯ ಸುಲಭವಾಗಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಿಗುವಂತಹ ವ್ಯವಸ್ಥೆಯನ್ನು ಸರ್ಕಾರ ಮಾಡಿರುವಂತಹ ಸಂದರ್ಭದೊಳಗೆ ಅವರಿಗೆ ಆ ಸೌಲಭ್ಯನೂ ಹಾಗಿದ್ರೆ ಕೊಡೋದು ಬೇಡವೇ ಹೇಳುವಂತಹದ್ದು ಪ್ರಶ್ನೆ. ಅಥವಾ ಕೊಡುವಂತದ್ರಿಂದ ತೊಂದರೆ ಇವರಿಗೆ ಏನಾದರೂ ತೊಂದರೆ ಇದೆಯಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಯಾಕೆಂತಂದ್ರೆ ಇವತ್ತು ಆ ಜನ ಮನೆ ನಾವೇ ಪ್ರತ್ಯಕ್ಷವಾಗಿ ನಾವು ಎಲ್ಲ ಸಂದರ್ಭದಲ್ಲೂ ನೋಡ್ತಾ ಇದ್ದೇವೆ, ಮನೆಗಳು ಕುಸ್ಕೊಂಡು ಬೀಳ್ತಾ ಇದ್ದಾವೆ. ಮನೆ ಕಟ್ಕೊಳ್ಳಿಕ್ಕೆ ಅವ್ರ ಹತ್ರ ಆರ್ಥಿಕವಾದ ಶಕ್ತಿ ಇಲ್ಲ. ಪಂಚಾಯತ್ ಕೇಳಿದ್ರೆ ಅರಣ್ಯ ಜಾಗದಲ್ಲಿ ಇದ್ದೀರಿ, ನಮಗೆ ಅರಣ್ಯ ಇಲಾಖೆಯಿಂದ ಕೊಡ್ಲಿಕ್ಕೆ ಬರೋದಿಲ್ಲ ಅನ್ನುವಂತಹ ಉತ್ತರ ಬರುವಂತಹ ಸಂದರ್ಭದೊಳಗೆ ಸರ್ಕಾರ ಇವತ್ತು PDOಗಳಿಗೆ, ಅಧಿಕಾರಿಗಳಿಗೆ ಈ ಆದೇಶದ ಮುಖಾಂತರವಾಗಿ ಅವರಿಗೆ ಕೊಡೋದಕ್ಕೆ ಬೇಕಾದಂತಹ ಕಾನೂನುಬದ್ಧವಾದಂತಹ ಅವಕಾಶವನ್ನು ಮಾಡಿಕೊಟ್ಟಿರುವಂತಹದ್ದು. ದಯವಿಟ್ಟು ಇದರೊಳಗೆ ನಾನು ಮಾನ್ಯ ರವಿ ನಾಯ್ಕರಿಗೂ ವಿನಂತಿಯನ್ನು ಮಾಡ್ಕೊಳ್ತೇನೆ, ಇದರೊಳಗೆ ಗೊಂದಲವನ್ನು ಸೃಷ್ಟಿಸಿ ಜನರಿಗೆ ಸಿಗುವಂತಹ ಸೌಲಭ್ಯ ಸಿಗದೇ ಇರುವಂತಹ ರೀತಿ ಒಳಗೆ ಆಗಬಾರದು. ಎಲ್ಲರ ಉದ್ದೇಶನೂ ಕೂಡ ಜನರಿಗೆ ಅನುಕೂಲ ಆಗಬೇಕು ಅನ್ನುವಂತಹ ನಿಟ್ಟಿನೊಳಗೆ ನಮ್ಮ ಎಲ್ಲ ಪ್ರಯತ್ನ ಇರುವಂತಹದ್ದು.
ಈ ವೇಳೆ ಪಕ್ಷದ ವಿವಿಧ ಹಂತದ ಪದಾಧಿಕಾರಿಗಳಾದ ನರಸಿಂಹ ಹೆಗಡೆ, ಶೋಭಾ ನಾಯ್ಕ್, ಡಾನಿ ಡಿಸೋಜಾ, ಪಾಂಡುರಂಗ್ ನಾಯ್ಕ್, ಸತೀಶ್ ನಾಯ್ಕ್ ಉಪಸ್ಥಿತರಿದ್ದರು.